ಆ ಪಾರಂಬಲಿ ಕೇಸ್ ಗಿಲಾಸ್ ಕಸ್ಕೊಂಡು ಹೋಗು. ಆ ಪಾರಂಬಲಿ ಗಿಲಾಸ್ ತುಂಬ ಮೇಕಪ್ ಅವಾಗ ಶುರು ಮಾಡೋದಕ್ಕೆ ಬಾರಕ್ ಆಗ್ಯದಕ್ಕೆ.
ಮುಂಜಾನೆ ಕರಿ ಮೊಟ್ಟ ಕಾಚಲ.
ಹಚ್ಕೋರಿ ಸರ್, ಹಚ್ಕೋರಿ. ಆ ಇವಾಗ ಕಾಣೋದು ಗುಲ್ಬರ್ಗ ಗೊತ್ತಿದಾರೆ sir. Happy married life. ನಾಳೆ ನಮ್ಮ ಅಣ್ಣನ ಮ್ಯಾರೇಜ್ ಅದ. ನಮ್ಗೆ ಎಲ್ಲರ ಕುಂತ ನಮಗೆ ನಗಸ್ತೀನಿ.
ಹಾ, ನಾ ಚಳಿ ಮಾಡ್ಕೋತಾ ಇರ್ತೇನೆ.
ಆ ಆ
ನಗರಮ್ಮ ಮಾತಾಡ್ತಿದ್ದೇವ ಸರ ದೇವ್ರ ಅಂತರಿಗೆ ಬರ್ಬೇಕೇನಂತಾರ. ನನ್ನ ಮನಿ ಅದು ಕಟ್ಲತ್ತೀನಿ, ಹೊಟ್ಟಿಗೆ ಏನಾದ್ರು ಚಾಲು ಮಾಡಲ್ಲ ಕಟ್ಟಿ.
ಮನೆ ಕಟ್ಲತ್ತೀನಲ್ಲ ಮ್ಯಾಲ ಹಾಕೋ.
ಹಾ.
ನಿನ್ ಸಂಜೆ ಆಗ್ಯದ, ನಿನ್ ಸಂಜೆ ಆಗಿದ್ರಿ ಮೊನ್ನ, ನಿನ್ನ ಮೊನ್ನ ಮನ್ ರಾತ್ರಿ ಎರಡೂವರೆಗೆ ಆಗ್ಯದ, ಎರಡೂವರೆಗೆ ಆಗ್ಯದ.
ಹಾಂ. ಮೊನ್ನೆ ಸಂಜೆಗೆ ಆಗ್ಯದ ನೋಡಪ್ಪ. ಹಾಂ, ಮೊನ್ನೆ ಶನಿವಾರ ದಿನ ರಾತ್ರಿ. ಹಾಂ, ಎರಡೂವರೆಗೆ ಆಗ್ಯದ ನೋಡಿ. ಉಲ್ಟಿ ಮಾಡ್ಕೊಂಡ ನೋಡಿ ಅಡ್ಡ ಮೂರೇ ಉಲ್ಟಿ.
ಆ ಸೊ ಸ್ವಾಗತ ಸುಸ್ವಾಗತ ಮೀಡಿಯರ್ ಬಟಾಲಿಯನ್ಸ್, ನಿಮ್ಮ Golden loki guys. ಇವತ್ತ ಮನ್ಯಾಗ ಊಟ ಮಾಡ್ದ, ಮನೆಗೆ ಮಾಡ್ದಲ್ಲ, ಮನ್ಯಾಗ ಊಟ ಮಾಡಿ ಟಿಫಿನ್ ಮಾಡಿ ನೀರು ಕುಡಿದು ನಮ್ಮ ಅಮ್ಮಿಗೆ ಒಂದು ಕಿಸ್ ಕೊಟ್ಟು, ನೀವು ಕೊಡ್ರಿ. ಯಾಕಂತಂದ್ರೆ ನಾಚಿ ಕಮ್ಮಿ ಆಗತ್ತೆ ರೀ, ನಿಮ್ಮ ಅವ್ವ ಮೇಲೆ ಜಾಸ್ತಿ ಲವ್ ಆಗುತ್ತೆ. ಡೈಲಿ ಡೈಲಿ ನಿಮ್ಮ ತಾಯಿ ಕಿಸ್ ಕೊಡ್ರಿ ಅಥವಾ ಕಾಲು ಬೀಳೋದು ಮಾಡ್ರಿ. ಸೊ ಇವಾಗ ಒಂದು ಮ್ಯಾರೇಜ್ ನಡೆದೇವ್ರಿ. ಯಾವ ಊರಿಗೆ? ಸುಗೂರ್ ಅಂತದ ರೀ ಒಂದು ಊರು. ಏನು ಕ್ವಾಡ್ಲಿ ಅದನೋ ಸುಗೂರ್ ಅದನೋ ಗೊತ್ತಿಲ್ಲ, ಅಲ್ಲೋ ಫೋನ್ ಹಚ್ಕೊಂಡು ಗೊತ್ತಾಗತ್ತೆ ರೀ. ಸೊ ಅದಕ್ಕೆ ಅಣ್ಣ
ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನನಗೆ ಆಗ್ತಾ ಇಲ್ಲ ಇದಕ್ಕೆ ಒಂಥರ.
ಒಂದು ವಾಟರ್ ಬಾಟಲ್ ಕೊಡ್ರಿ. ಹಿಂಗೆ ಯಾಕೋ ಗಂಡ ಬೇಕು ನೋಡಿದಪ್ಪ ಮಾಡ್ಲತ್ತಾರ. ಇದು ಯಾವ ಊರದ ಇದು?
ಗರಿ ನಿಂತರಿ.
ಆ
ಗರಿ ನಿಂತರಿ.
ಏನಂತ್ರಿ?
ಗಡಿ ನಿಂಗಡಿ ಅಂತ್ರಿ.
ಗಡಿ ನಿಂಗಳ್ಳಿ. ಅದೇ ಮಾತು ಕ್ಯೂಟಾಗಿ ಆಡ್ತ್ರಿ. ಪ್ಯಾಂಟ್ ತೋರ್ಸ್ರಿ ರಾಕೇಶ್ವರಿಗೆ, ಪ್ಯಾಂಟ್ ನೋಡ್ರಿ ಅಂತ. ಹೊಸ ಸ್ಟೈಲ್ ಇದು. ನಮ್ಮ ಹೊರ ಹಾಕೊಂಡು ತಿರ್ಗಾಡ್ಲತ್ತಿ, ಇದನ್ನೇ ಹಾಕೊಂಡು ತಿರ್ಗಾಡ್ಲತ್ತಿ ಅಂತ್ರಿ ಮುದುಕರು. ಬರ್ ಹೋಗಂಬ. ನಮ್ಮ ರಾಕೇಶ್ ಕೊಡ್ಲತ್ತಿ ನೋಡ್ರಿ ನನ್ನ ಕಡೆ ಗಿಫ್ಟ್. ಅದಕ್ಕೆ ರಾಕೇಶ್ ತಿರ್ಗಾಡ್ತಿ. ಆ ರೊಕ್ಕ ಇಲ್ರಿ,
ಹ್ಮ್. ತ. ಹ್ಮ್. ತ.
ರೊಕ್ಕ ಇಲ್ಲ. ಯಾರಿಗೆ ಹೊಡ್ಲೆ ಕರೆಸ್ ಕರ್ಸು. ಯಾರ ಗುಂಡಗಳು ಗೊತ್ತಾರ ನಿನಗೆ? ಸೊ ಗೈಸ್, ನಾವು ಗಾಡಿ ಪಾರ್ಕ್ ಅಲ್ಲಿ ಮಾಡಿದೇವ್ರಿ. ಅಲ್ಲಿ ಮಾಡಿ ಈಗ ಇಲ್ಲಿ ನೋಡ್ರಿ ಇದು. ಸೊ ಅಲ್ಲಿಂದ ಸರಿ ಕಾಣ್ಲತ್ತಿಲ್ರಿ ಇದು. ಬಟ್ ಸನಿ ಬಂದು ನೋಡಮ್ಮಿ ಅಂತ ಬಂದೇವ. ಬರ್ತಾ ಬರ್ತಾ ಇಷ್ಟು ಸರಿ ಕಾಣ್ಲತ್ತೀರಿ ಅಂತಂದ್ರೆ ಗಿಡಕ್ಕೆ ನೆಳ್ಳೆ ಬರಲ್ರಿ, ಆದ್ರೂ ನೆಳ್ಳದ್ರಿ ಇಲ್ಲಿ ಇವತ್ತು. ನೋಡ್ರಿ ನೀರು ಹೆಂಗವ, ನೀರು ಎಷ್ಟು ಕ್ಲಿಯರ್ ಅವರಿ ಅಂತಂದ್ರೆ ಕುಡಿಬಹುದ್ರಿ. ಬಟ್ ನಾ ಕುಡಿಲ್ರಿ, ಯಾಕಂದ್ರೆ ಅದು ನನಗೆ ಏನಾರ ಮತ್ತೆ ರೋಗ ಬಂತು ಅಂತಂದ್ರೆ ತೋರ್ಸ್ಕೊ ದುಡ್ಡಿಲ್ರಿ ನಮ್ಗೆ. ಯಪ್ಪ ನೋಡ್ರಿ ಹೆಂಗದ, ಮಸ್ತ್ ನೋಡ್ರಿ ಜಾಗ. ನೀರು ನೋಡ್ರಿ ಎಷ್ಟು ಕ್ಲಿಯರ್ ಅವ.
ಪ್ರೀತಿಯ ಊರ.
ನಾಯಕಿಯೇ ಮುತ್ತಿನ ತೇರ.
ಈ ಊರಿಗೆ ಬಂದೆ ನೋಡ್ರಿ ನಾವು. ಕುಂತಾರ ಅಕ್ಕೋರಿಕೊಬ್ಬರು, ನಾ ಇಬ್ಬರು ಹಿಂಗೆ ಕಳ್ಳರಪ್ಲೆ ನಿಂತಿದ್ದೇವೆ. ಈಗ ಇಲ್ಲಿಗೆ ಬಂದ್ಮೇಲೆ ಫೋನ್ ಹಚ್ಚಿ ಕೇಳ್ತೀನಿ ನಾ ಯಾವ ಊರಾಗ ಅದು ಲಗ್ನ ಅಂತ. ಅಲ್ಲಿವರೆಗೆ ಗೊತ್ತಿದ್ದಿಲ್ಲ ರೀ ನಾ ಯಾವ ಊರ ಲಗ್ನ ಅಂತ. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋಗಿ ರೈಟಿಗೆ ಹೋದ್ರೆ ಅಲ್ಲ ಅದಂತ್ರಿ ಲಗ್ನ. ಟೈಮೇಶ್ವರ ರಾಕೇಶ್ ಕಾಡ್ಲಿ ಕ್ರಾಸ್ ಅದ ರೀ ಇದು. ಹಳ್ಳಿ ಊರದ ನೋಡ್ರಿ ಹಂಗ ನೋಡ್ರಿ. ಕೈಯೂರ್ರಿ ಬಸ್ಸಸ್ ಎಲ್ಲ ವೇಟಿಂಗ್ ಮಾಡ್ಲತ್ತಾರ ರೀ. ಬಸ್ ಬರ್ತಾವ ಅಥವಾ ಟೆಂಪೋ ಬರ್ತಾರೆ. ಬಸ್ ಜಾಸ್ತಿ ಆಗ್ಯಾವ. ಎಲ್ಲ ಕಟ್ಟಿದ್ರಿ, ಬಟ್ ಎಲ್ಲ ಒಡೆದಾಗ್ಬಿಟ್ಟು ಡೆಮಾಲಿಷ್ ಮಾಡ್ಬಿಟ್ರೆ. ಮೊದಲು ನಮ್ಮ ಮಾಯರ್ ಊರು ಕಡೆದ ರೀ ಸೋಗೂರ್ ಅಂತ ರೀ, ಒಂದು ಹತ್ತು ಕಿಲೋಮೀಟ್ರದಲ್ಲಿ. ನಮ್ಮ ಮಾಯರ್ ಊರಿಗೆ ಹೋಗ್ಬೇಕಂತಂದ್ರೆ ಮುಂಜಾನೆ ಎಂಟಕ್ಕೆ ಬಿಟ್ರೆ ಸಂಜೆ ಎಂಟಕ್ಕೆ ಹೋಗಿ ಮುಟ್ತೇವೆ ರೀ. ಮುಟ್ತೀವಿ, ಮುಟ್ಟಲು ಒಂದೊಂದು ಸಲ ಹೋಗ್ತಾನೆ ಇರಲಿಲ್ಲ ರೀ ಗಾಡಿ ಸಿಗಲ್ಲ ಹೋಗಿ ಸಂಬಂಧ. ಅಲ್ಲಿ ಎಲ್ಲರ ಯಾರಾದ್ರೂ ಮನೆ ಮಲ್ಕೋತೀವಿ ಹಂಗೆ. ಎಂಟಕ್ಕೆ ಹಂಗೆ ಅಥವಾ ಒಂಬತ್ತಕ್ಕೆ ಹಂಗೆ ಬ ಟೆಂಪೋ ಬರ್ತಿದ್ರಿ, ಅದ್ರ ಸಂಬಂಧ ಕೂಡ್ತೇವೆ ಇಲ್ಲಿ. ಟೆಂಪೋ ಬರ್ತಾ ಇರಲಿಲ್ಲ ಒಂದೊಂದು ಸಲ. ಹಂಗೆ ಕೂಡ್ತೇವೆ ರೀ. ಹನ್ನೆರಡು ಐದಿತ್ತು, ಒಂದು ಐದಿತ್ತು, ಮೂರು ಐದಿತ್ತು, ನಾಲ್ಕು ಐದಿತ್ತು, ಅದೂ ಬರ್ತೇವೆ ಮತ್ತೆ ವಾಪಸ್ ಹೋಗ್ತಿದ್ದೇವೆ ರೀ. ನಮ್ಮ ರಾಕೇಶ್ ಅಂಡಾಪ್ಸ್ ಅಂತ ರೀ ಸಲ ಕೇಳಕ್ಕೆ ಬಂದಿದ್ದೆವು. ರಾಕೇಶ್ ಅಂತಾನ ಅಂಡ ಪಪ್ಸರ ತಿನ್ಲಾಕ್ ಬಿಡು, ನಾವು ಏನು ವಿಡಿಯೋ ಮಾಡ್ತೀ ಅಂತ. ನೀ ಅಂಬದ್ ಬಿಡು ರಾಕೇಶ್, ನನಗೆ ಹಂಗ ಅನ್ಸ್ಲತ್. ನಾ ಏನು ವಿಡಿಯೋ ಮಾಡ್ತಪ್ಪ ಎಲ್ಲದಕ್ಕ ವಿಡಿಯೋ ಮಾಡ್ತೀನಿ ಅನ್ಸತ್ತ ರಾಕೇಶ್ ನನಗೆ. ಅಯ್ಯೋ ಯಪ್ಪ, ಅಪ್ಪೋ ರೀ ಅಣ್ಣ, ಏನ್ರಿ ನೀವು ಇದು ಪೂರ ಭಾಳ ಬೀಳ್ತಿದ್ದಲ್ರಿ ಇದು. ಹಿಂಗೆ ಒಳಗೆ ಬರಟಿಗೆನೆ ನಮ್ದು ಬೆಂಕಿ ದರ್ಶ, ನಮ್ಮ ಬೆಂಕಿ ಹಿರ್ಸಲ್ಲ ನೋಡ್ರಿ ಪೂರ. ನಮ್ಮ ಮುತ್ತೆ ಏನಾನ ನಾಗರಾವನ,
ಎಲ್ಲಿ ಸಿಕ್ಕಲೆ
ನಾಗರಾವ್ ನಾಗರೂರ್ ನಾಗರಾವ್.
ನಾವು ವೆಂಕಟರೆಡ್ಡಿ ಏನಾರ ನಾಗರಾವನ ಅಂತ ನೋಡ್ರಿ
ವಿಷ ಹಾಕಿದ್ರು ಹಾಲು ಆಗ್ತದ ನಿಮ್ದೆಲ್ಲ ಬೇಕು, ನಿಮ್ ನಿಕಲೆ ಆಗ್ಬೇಕು.
ವಿಷ ಇವ್ರಿ ಡಾಕ್ಟರ್ ರಾಜ್ಕುಮಾರ್ ಇದ್ದಾರ್ರಿ.
ಹಾಲು ಹೆಂಗ ಆತದ ಆಕ್ರಿ ಇಸ ನೀವು ಆಕ್ರಿ ಇಸ ಏನ್ ಹಾಲು ಆತದ?
ಅದೇ ವಿಷ ಇದ್ರೆ ಹಾಲು ಆಗ್ತದ, ನಿಮ್ಗೆ ವಿಷ ಆಗ್ತದ.
ಜರ ಪಲ್ಟಿ ಹೋಯ್ತಂದ್ರ ಮತ್ತ ಉಳಿಯಲ್ಲ ಮನುಷ್ಯ.
ಹಾ
ಮತ್ತ ಹಾಲು ಹಾಕಿದ್ರ ಇದು ಇಸ ಹಾಕಿದ್ರ ಹಾಲು ಆತದಂತ ನೋಡ ಇಂಥವ್ರಿಗೆ.
ಇವ್ರಿಗೆ ಮುಟ್ರೆ ಇಸ ಅದ.
ಹಾ ಬಿಟ್ರಿ ಇಸ ಅದ ಮತ್ತ.
ಹಾ ಮುಟ್ಲಾಗೆ ಬಿಡು, ಮುಟ್ರ ಕೈಗೆ ಇಸ ಹತ್ತದ, ಕೈಗೆ ಇಸ ಹತ್ತದ ಅನ್ನಪ್ಲೆ ಮುಟ್ಲಾಗೆ ಹೊಡೆದಿರು. ಮೈ ತುಂಬ ಕೂದ್ಲಾಗೆಲ್ಲ ಇಸ ಅದ.
ಪರಮಾತ್ಮ ಒಳಗಾಗಿರ್ತದ ಜನ.
ಆರಾಮ್ರಿ. ನಮ್ಮ ವೆಂಕಿ ನಮ್ಮ ಮುತ್ತೇನ್ರಿ ಇವ, ನಮ್ಮ ಮಮ್ಮಿ ಅಪ್ಪ. ಈ ಲಗ್ನಕ್ಕೆ ಯಾರು ಕರ್ದಾರ?
ಕರ್ದಾರ ಹೇಳ್ತಾರ.
ಯಾರು ಕರ್ದಾರ?
ಬಾಬು ಜಯಮ್ಮ
ಹಾ ಈಗ ಇವಂದ್ ನೋಡ್ಬೇಕಲ್ಲ ಅಲ್ಲ, ಇಲ್ಲೇ ಒಂದು.
ಬಾಬಾನ ಮಾಡೋದೆಲ್ಲ ಅವ್ರ
ಹಲೋ, ಇವಂದ್ ಒಂದು ನೋಡಿ ಇಲ್ಲೇ ಅಲ್ರ.
ಯಾವ ಅವ್ನಿಗೆ ಯಾಕೆ ಕೊಡೋದು ನೀನು?
ಈ ಶಿವ ಶಿವಂದು ನೋಡಿಲ್ರಿ ಅವರ ಇಲ್ಲೇ ಮಾತಾಡಮ್, ಡೀಲ್ ಮುಗ್ಸಕಮ್.
ಯಾವಾರ ದಾಸರ ಕರ್ದು
ನಮ್ಮ ಶಿವಂದು ಮ್ಯಾರೇಜ್ ಇದ್ರೆ ಡೀಲ್ ಮುಗ್ಸಕಮ್ ಇವಂದ್ ಇಲ್ಲೇ. ಹಾ ಶಿವ, ಯಾವಾಗ ಡೀಲ್?
ಯಾವ್ದಿಲ್ಲ
ಹಾ ನೋಡಮ್ ಇಲ್ಲೇ ಯಾವ್ದಾರ.
ಅರ್ಥ ಆಯ್ತು ಅನ್ಸುತ್ತೆ.
ಹಲ್ಲೋಗಿವು ಹಲ್ಲೋಗಿವು ಹಲ್ಲೋಗಿದು ಹಿಂದೆ ನೆನಪ್ಲಕ್ಕೆ ಹಿಂಗೆ ಮುದ್ದಿ ಬಿದ್ದಿದ್ದಕ್ಕೆ ನೋಡಣ.
ನೋಡ್ಬೇಕು. ನೀ ಮನ್ಸಿಗೆ ಬಂದ್ರೆ ಮಾಡ.
ನಿನಗೆ ಅದೇ ಸಟ್ ಆಯ್ತದ ಮಾಡ್ಬೇಕು. ನಿಂದು ಸುಂದರವಾದ ಮುಖ ತೋರಿಸ್ಬೇಕ ವಿಡಿಯೋದಾಗ.
ನಮ್ ಗನಿ ವಿಡಿಯೋ ಮಾಡಿ ವಿಡಿಯೋ ಮಾಡಲ್ತಾನೆ, ಅದ್ರ ಸಂಬಂಧ ವಿಡಿಯೋ ಮಾಡ್ಲತ್ತ. ಏನಲ್ಲ, ಎದ ಎದಕ್ಕೆ ಬಂದಿದ್ ಗನಿ?
ಲಗ್ನ.
ಮತ್ತೆ ನಿಂದೆ ಯಾವಾಗ?
ನನ್ ಮುಂದಿನ ವರ್ಷ.
ನಿಮ್ ಕೊಡಲಿ ಯಾರು ಭೀ ಹಣ್ಣು ಗುಡ್ಗತ್ತಿಲತ್ತೀನ. ಲಗ್ನ ಲಗ್ನ ಆಗಿ ಲಗ್ನ ಆಗೈತೆ ಅಣ್ಣ. ಬಟ್ ಹಂಗೆ ಚಲೋ ಹಾಕಿದ್ ಪೇಪರ್ ಕಾಟನು.
ಹಾ.
ಲಗ್ನ ಬಂದೇವ್ರಿ. ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ ಕೇವ ಸರ್, ಇವರೆಲ್ಲ ನಮ್ಮ ಸಂಬಂಧಿಕರು. ಅಣ್ಣ, ನಿಮ್ಮ ಹೆಸರು?
ವೀರೇಶ್ ಬಿತ್ತರ್.
ವೀರೇಶ್ ಗೊತ್ತಾರ, ರಮೇಶ್ ಗೊತ್ತಿದಾರ. ಹಾಂ sir, thank you thank you ರೀ. ಸೂಗೂರು ಪೂಜಾರಿ ನೋಡ್ರಿ, Venkataramana temple. Sir, happy married life.
Thank you ರೀ.
ನಾಳೆ ನಮ್ಮ ಅಣ್ಣನ ಮ್ಯಾರೇಜ್ ಅದ, ಆದ್ರೂ ಬಿಟ್ಟು ಬಂದಿದೆ.
ಹಾ. ಆಯ್ತು, ಭಾಳ ಒಳ್ಳೆ ಕೆಲಸ ಮಾಡಿ.
ವೈನರ್ ನೀವು ಭಾಳ ಹೈಟ್ ಇದ್ರಿ.
ಹ್ಞೂ ಹ್ಞೂ ಆಯ್ತು.
Madam, happy married life. ನಮ್ಮ ಕಾಕಾದಿರ ಇವರಿಬ್ಬರು ಚಸ್ಮಾ ಇಂದ ಇಟ್ಕೊಂಡ್ರ ನೋಡ್ರಿ ಕಾಕಿ ಸರ್. ಹಚ್ಕೊರಿ ಚಸ್ಮಾ ಒಂದ್ಸಲ. ನೀವು ಹಚ್ಕೋರಿ, ನೀವು ಹಚ್ಕೋರಿ, ಹಚ್ಕೋರಿ ಸರ್, ಹಚ್ಕೋರಿ. ಆ ಯಾವಾಗ ಕಾಣೋದು ಗುಲ್ಬರ್ಗ ಗೊತ್ತಿದಾರೆ, ಪೂರಾ ಮ್ಯಾಗ ಹೋಯ್ತದ.
ಏ, ಇದು ಆಗ್ತದ.
ಆಗಲ್ಲ, ಆಗ್ತದೆ.
ಆಗಲ್ಲ ಆಗ್ತದ.
ಇದೆಲ್ಲ ನಮ್ಮ ಫ್ಯಾಮಿಲಿ ನೋಡ್ರಿ.
ಭಾರಿ ಫ್ಯಾಮಿಲಿ ಅದನ, ಭಾರಿ ಫ್ಯಾಮಿಲಿ ಅದನ.
ಆಯುಷ್ ಮೇಲೆ ನೀವೇ ಚಲೋ ಇಲ್ಲ.
ಅದೇ ಅಂತ ಬಿಡಪ್ಪ.
ನೋಡಿ ನೋಡಿ.
ಆ ನಮ್ಮ ಸಾನ್ವಿ, ನಮ್ಮ ಖುಷಿ, ಆದ್ಯ, ನಮ್ಮ ಅಕ್ಕ, ಈಕಿ ನಮ್ಮ ಸಂಗೀತಕ್ಕ, ಇವ್ರು ನಮ್ಮ ಅನ್ಶಕ್ಕ, ಅನ್ಶಕ್ಕನ ಮಗಳು.
ಹಾಯ್ ಮಾ.
ಏ ಅದು ಮಾತು ಕಡಿಮೆ ಮಾಡು.
ಯಾವ್ದು ಭಾರಿ ಫ್ಯಾಮಿಲಿ ಎಂಬುದು. ಏ ಅನ್ಶಮ್ಮನ ಮಗಳಿದು. ಈಕಿ ನಸ್ಕಿನಾಗ ಐದಕ್ಕೆ ಎದ್ದಾಳ.
ಹಾಂ.
ನಸ್ಕಿನಾಗ ಐದಕ್ಕೆ ಎದ್ದು ಮೇಕಪ್ ಹಚ್ಕೊಳಕ್ ಡೈರೆಕ್ಟ್ ಕಾಜಲಕ್ಕೆ ಎದೆ ತೊಗೊಂಡೋಳಿ ಕಣ್ಣಿಗೆ ಹಚ್ಕೊಳಕ್. ಮೇಕಪ್ ಅವಾಗ ಶುರು ಮಾಡೋದಕ್ಕೆ ಬಾರಕ್ ಆಗ್ಯದಕ್ಕೆ ಅಂತ.
ಮುಂಜಾನೆ ಕರಿ ಮೊತ್ತ ಕಾಚಲ ತೋಣ.
ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಹಾಡಾಡಿ ಹಾಡಾಡಿ ಬಾಬಾ ಮೇಲೆ.
ಕರೆ ಕರಪ್ಪನ ಅಂಗಡಿ ಕರಿಬೆಲ್ಲ, ಬಿಳಪ್ಪನ ಅಂಗಡಿ ಬಿಳಿಬೆಲ್ಲ, ಐ ಅಂಗಡಿ ಬಳ್ಳಾರಿ, ನನ್ನ ಯಾಕೆ ನೋಡ್ತಿ ಹಳ್ಳಿಯಲ್ಲಿ.
ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ನಮ್ಮ ಅಮ್ಮೇರಿಗೆ ಆರಾಮಿಲ್ಲ ಹೇಳ್ತಾರೆ ಇವ್ರು. ಏನ ಏನಂತ ಕೇಳಿದ್ರಿ?
ನಾವ್ ಆರಾಮ ಅದ ಇಲ್ಲಪ್ಪ ಅಂತ ಕೇಳ್ದೆವು.
ನಾ ಏನಂತ ಹೇಳ್ದೆ?
ಆರಾಮ ಆಗ್ಯದ ಅಂತ ಹೇಳ್ದಿ.
ಮಾತು ಮುಗಿತ್ರಿ ಇಲ್ಲಿಗೆ ಅದು.
ಆರಾಮ ಆಲಪ್ಪ ಅಂತ ಕೇಳದಪ್ಪ.
ನಮ್ದು ಶಣವರ್, ನಮ್ ದೊಡ್ಡವರ್ ಆಗ್ಬೇಕಲ್ಲ, ಶಣವರ್ ಆಗ್ಬೇಕು ನೀವು.
ಶಣವ್ರು.
ಹಾ.
ಆಯರ್.
ಆಯರ್ ಆಗ್ಬೇಕು.
ಆಯರ್.
ನಮ್ಮ ಆಯ ಆಗ್ಬೇಕ್ರಿ. ಆಯಿ ಮನಿ ಬಾಜು ಇವ್ರ ಮನಿ ಅದ.
ಆಯರ್ ಆಗ್ಬೇಕಪ್ಪ ಮಾತಾಡ್ಬೇಕು.
ಅವ್ರು ಕರೆದಾರ ಅಂದ್ರಿ ನನಗೆ, ನಾ ನೋಡಿಲ್ಲ.
ಹಾ.
ಹಾ, ಕರೆದ್ರ ಮಾತಾಡ್ತಾರೆ, ಇಲ್ಲಾಂದ್ರೆ ಹಂಗ ಇಲ್ಲಾಂದ್ರೆ ಇವ್ರು ಮತ್ ನಾ ಕರೆ ಕರೆದ ನೋಡಲ್ಲ ಹೋದಂದ್ರೆ ಅಂತಾರೆ, ದಿಮಾಗ್ ಬಂದಿವಿ ಇವ್ನಿಗೆ ಅಂತಾರೆ.
ಮಾತಾಡ್ಬೇಕು. ಹಂಗ ಹಂಗ ಅಂಬಲ್ಲ, ಕೇಳ ಕೇಳಲ್ದಕ್ಕ.
ಹಾ, ಕೇಳಲ್ದಕ್ಕೆ.
ಕೇಳಲ್ದಕ್ಕ.
ಹಾ, ಇಲ್ಲ ಅಂತಂದ್ರೆ ಆಟೆ ಆಟೆ.
ಮಾತಾಡಿದ್ರೆ ಯಾರು ಬಿ ಮಾತಾಡ್ತಾರ. ಅದ ಕೇಳಲ್ದಕ್ಕ.
ಆರಾಮಿರ ಅಂದಿ ಮುತ್ತೆ ಯಾಕೆ ಹಂಗ ನಡಗ್ಲತ್ತ ಹೇಳು.
ಆರಾಮಿದ್ಯಪ್ಪ.
ಸಣ್ಣ ತಲೆ ಬರತೀನಿ.
ತಲಿ ಪಲ್ಯ ಅಂದ್ರೆ ಮೆದುಳು.
ಕುರಿ ತಲಿ. ಹಾ, ಇದು.
ಮೆದುಳು ತಿಂದ್ರೆ ಹಂಗೈತದ.
ಹಾ.
ಮತ್ತೆ ಎಸ್ ಮಿದುಳು ತಿಂದಿದಿ? ಮಿದುಳು ಎಷ್ಟ್ ತಿಂದಿದಿ?
ಇದು ಕುರಿ ತಲಿ ಪ- ಪಲ್ಯ ಅಂತ. ನಾನು ಏನ್ ಮಾಡ್ತೀರಿ? ವರ್ಷ ಮಾಡ್ತಾರಂತ, ವರ್ಷ ತಿಂತಾರೆ.
ಕುರಿ ಪಲ್ಯ ತಿಂದಿ ಸಲಕ್ಕೆ ಹಿಂಗ ಆಗ್ಲತ್ತ ನಿಮ್ಗ? ಬಿ ಪಿ ಹೆಚ್ಚಾಗ್ಯದ ಅಣ್ಣ, ನೀ ಬಾರಿ ಹೇಳ್ತಿ. ಹಾ ಮತ್ತೆ ರೀ ಪಾಪ ತಿಲತ್ತರ ಬಾಯ್ದಾಗ ಹೋಗಲ್ ಹೊಂಟಿಲ್ಲ, ಅದು ಕೆಳಗೆ ಬೀಳತ್ತಾರದ. ಆದ್ರೂ ಫೋರ್ಸಬಲ್ ತಿಲ್ತಾನ. ನಮ್ಮ ಕಾಕಾಗ ಬಿ ವಯಸ್ಸಿದ್ರೆ ಹಂಗೆ ಐತಿ ನೋಡ್ರಿ.
ಈಗ ಹಲ್ಲೋಗ್ಯಾವ.
ಅವಲ್ಲ ಅಲ್ಲ ಅಲ್ಲಲ್ರಿ ಮತ್ತೆ ನಡಗ್ಲತ್ತನ ಹಾಕಲ್ ನೋಡ್ರಿ. ಯಾಕ ತೋರಿ ಕಾಳು ಹಾಕ್ಬರಿ ಯಾರಿಗ್ರ.
ಆದರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ಮ್ಯಾರೇಜ್ ಕಾಳು ಹಾಕ್ಬರಿ ಬಿಟ್ರೆ ಹಾಕೋದು, ಕಾಳು ಹಾಕೋದು ಬಿಟ್ಟು.
ಎಲ್ಲ ಮುಗ್ದಾವ ನಮ್ಮ.
ಮತ್ತೆ ಏನ್ ಮಾಡಿದ್ದು? ಲಾ ಊಟ ಎಲ್ಲ ಐತ್ರಿ ಒಳಗೆ. ಊಟ ಅದು ಮಾಡಿದ್ವಿ ಸರಿಯಾಗಿ ಊಟ ಕತ್ತರ್ಸಿ ಊಟ ಮಾಡಿ ಸ್ವಲ್ಪ ಟೈಮ್ ಪಾಸ್ ಮಾಡಿದೇವ್ರಿ ಸಂಗಟ. ಹಂಗೆ ಕಾಳು ಹಾಕಂತ ಕೊಟ್ರಿ ಅವ್ರು, ನಾವು ಅಲ್ಲಂತ ಇಸ್ಕೊ ಮನೆ ಇಟ್ಕೊಂಡು ರೀ. ಹಂಗೆ ಊರಿಗೆ ಹೋಗ್ಬೇಕು. ರಾಕೇಶ್ ಕುಂತಾನ ಈಗ ಇಲ್ಲೇ. ಹೋಯ್ತು ರಮೇಶ್ ಅಣ್ಣ, ನಮ್ಮ ಸಬ್ಸ್ಕ್ರೈಬರ್ ರೀ ಅವ್ರು. ಹಂಗೆ ನಮ್ಮ ಕಾಕಾನ ರೀ ಅವ. ಜಪಾನ್ ಜಪಾನ್ ಮನುಷ್ಯ ನೋಡ್ರಿ ಅವ. ಒಂದು ಡೈಲಾಗ್ ಹೊಡಿಯಪ್ಪ ಅಪ್ಪು, ಯಾವ್ದಾರು ಡೈಲಾಗ್ ಹೊಡಿ. ಈ ಕಡೆ ಬಾ. ಆ ಪಾರಂಬಲಿ ಕೇಸ್ ಗಿಲಾಸ್ ಕಸ್ಕೊಂಡು ಹೋಗು. ಆ ಪಾರಂಬಲಿ ಗಿಲಾಸ್ ತುಂಬಿದ ಗಿಲಾಸ್ ಕಸ್ಕೊಂಬ, ತುಂಬಿದ ಗಿಲಾಸ್ ತುಂಬಿ ತುಂಬಿ ನೀರು ತುಂಬಿದ್. ಹೋಗಲೇ ಏಯ್, ಕಾಸ್ಕೊಂಡ್ ಬಾ ಲೇ, ಏಯ್ ಕಾಸ್ಕೊಂಡ್ ಬಾ.
ಅಪ್ಪ ಸುಮ್ಮನೆ ಇರ್ತಾವ.
ಚಲ್ಲಿ ಹಾಕೋಣ ಪೂರ. ಚಕ್.
ನಿನ್ನೇನ ಮೊನ್ನೆ
ಏನಾಗಿದೆ ಹೇಳು ಹೇಳ. ಈಗ ನಮ್ಮ ಅಕ್ಕನ ಮಗಳ್ರಿ. ಏನು ಹೇಳಿ ನಿಮ್ಮ ಮಮ್ಮಿ ಏನು ಮಾಡ್ಯಾಳ ಹೇಳು ಹೇಳೆ.
ಬಟ್ಟಿ ತಂದಾಳ ಅಣ್ಣ, ನಾ ಹೇಳ್ತೀನಿ ಕೇಳಿ.
ನಿಂಗೆ ಯಾರಿಗೆ? ಹ್ಞೂ ಹೇಳ.
ನಾನು ಈಗ ಇವ್ರ ಮಮ್ಮಿ ನಮ್ಮ ಮಮ್ಮಿ ಹೋಗಿ ಬಟ್ಟೆ ತಂದಾರ.
ಹಾಂ, ಯಾರ ಪಪ್ಪಾಗ?
ಇವ್ರ ಪಪ್ಪ ಗೊತ್ತಿಲ್ಲ ಎಸ್ ಬಟ್ಟೆ, ಇವ್ರ ಪಪ್ಪ ಗೊತ್ತಿಲ್ಲ.
ಹಾಂ,
ಎಸ್ ಬಟ್ಟೆ ತೋತಿರಂತ ಬೈತಾನ ಅಂತ ಹೇಳಿಲ್ಲ. ಬರ್ನಾಳಗ್ ಹೋಗೋಣ ಉಟ್ಕೋತ ಅಂತ, ಯಾರ್ದು ಇಸ್ಕೊಟ್ಟಾರ ಅನ್ನೋಣ, ಲೊಕೇಶನ್ ಇಸ್ಕೊತ ಅಂತ ನಿಮ್ಮ ಮಾಯ್ ಬಾಳ್.
ಹಂಗೆ ಆಗ್ಯದ್ರಿ. ತಿಂಗಳ ರೊಕ್ಕ ಉಳಿಸಿ ಅವ್ರ ಮಮ್ಮಿ ಬಡ್ಡಿ ತಿನ್ನಲ್ಲ ಅಂತ. ಏ ಬಾಬಾ ಎಲ್ಲ ಸುಮ್ಮನೆ ತಗೊಂಡಿರ್ತದೆ.
ಇಲ್ಲಿಗೆ ಹಾಕಿರ ಸೀರೆ ತಂದಳ ಪಾಪ.
ತಿಂಗಳ ರೊಕ್ಕ ಉಳಿಸಿ ಅವ್ರ ಆಗವ್ವ ನಮ್ಮ ಮನೆ ತಗ ಬಡ್ಡಿ ತಿನ್ನಲ್ಲ ಅಂತ್ರಿ ಈಕಿಗೆ.
ಲೋಕಣ ಮಾಡ್ಯಾನ್ ಬಿಡಿ.
ಇಲ್ಲ.
ಬಟ್ ಅವ್ರ ಪಪ್ಪಾಗ ಹೇಳ್ಬಾರ್ದು ಅಂತ ತಿಳ್ಕೊಂಡು
ನಾನು ಮ- ಅಂಗಿ ಪ- ಅಂಗಿ
ಅಣ್ಣಗ ಅಪ್ಪ ನಮ್ಮ ಪಪ್ಪ ಕೇಳ
ಈಕಿ ಹೊಲ್ಸಳ.
ಹೆಣ ಕೊಚ್ಚದ ಅಂತ ಒಕಡ್ತಾನ.
ಅರೆ ಏನಂತ?
ಹೆಣ ಕಚ್ಚದ ಅಂತ.
ನಮ್ಮ ನಾ ನಂಗೆ ಏನಾಗ್ಬೇಕು? ತಂಗಿ ಆಗ್ಬೇಕು, ಮಗಳಾಗ್ಬೇಕು ಈಕಿ?
ತಂಗಿ ಅಲ್ಲ, ತಂಗಿ ಅಲ್ಲ, ನಾಳೆಗಿಲ್ಲ.
ಹ್ಞೂ
ಇಲ್ಲ.
ಹಾಂ,
ಹಿಂಡಿ ಆಗ್ಬೇಕು.
ಇಬ್ರು
ನಮ್ಮ ಸಾನ್ವಿ ನಮ್ಮ ಸಂತು ಕಾಕಾಗ ಬಂಗಿ ತಂದಳಂತ್ರಿ.
ಕೈ ಅಳ್ಳತ್ತ
ಅದು ಏನೋ ಅಂಗಿ ಸರಿಯಾಗಿಲ್ಲ ಅಂತ.
ಅವ್ರ ಕಾಕಾಗ ಸೇಮೆ ಕಾಕಾಗನು
ಹಾಂ,
ಲೋಕೇಶ ಕೈ ಅಳ್ಳತ್ತ
ಅವ ಅಳತ ನೋಡ್ರಿ, ಯಾವಾಗ ನೋಡಿ ಅಳ್ಕೋತ ಇರ್ತದ. ಯಾಕೆ ಅಳತಾನ?
ಅಣ್ಣ ಸರಿ ಬರ್ತೀನಿ ನೋಡಿ ನಮ್ಮ ನಿಮ್ಮ ಮಾತಾಡನ್
ಅಣ್ಣನ ಬಾ.
ನಿಮ್ಮ ಈ ಕರಿ ನಿಮ್ಮ ಮಗನ ಲಗ್ನ ಯಾವಾಗ ಮಾಡ್ಲತ್ತೀರಿ?
ನಮ್ಮ ಮಗಳ ಲಗ್ನ ಮಾಡ್ಬೇಕು ಏನೈತಿ
ಒಟ್ಟೆ ಗರೀಬ್ ಆದ್ರಿ ಒಮ್ಮೆಲೊಮ್ಮೆ ಒಮ್ಮೆಲೊಮ್ಮೆ ಗರೀಬ್ ಐತಾರ.
ಗರೀಬ ಕಾಕಿ ಏನಿದ ನೀರ್ ಕುಡಿಯೋರು ಉಂಡಿರು
ಬರ್ರಯ್ಯ ಬರ್ರಿ ಶಾಣಮ್ ಗಿಡ ಕರಿಬೇಕಿ ಅಮ್ಮ.
ಹೇಳಿ ನಮ್ಮ ಅಕ್ಕಗ್ರಿ ಅವ್ರ ಮಗಳನ್ನ ಮನೆ ಕರ್ಕೊಂಡೋಗ ಎಳ್ಕೊಂಡು ಎಳ್ಕೊಂಡು ಹೋಲತ್ತಾರ
ಸತ್ಯಮಕ್ಕ ಮೊಮ್ಮಗಳು ಶಾಣಮ್ಮ ಬರ್ರಿ ಅಮ್ಮ.
ಪಾಪ ಹಂಗ ಐತಾಳ.
ಇವ್ರು. ವಾಡ್ಲಲ್ತಾರ ಹುಡ್ಗನ ಧಿಮಾಕಿ ಇವ್ರಿಗೆ.
ಕರೆಪ್ಪ ಮಗನ ಮಗನ
ಕೊಳ್ಳಾಗ ಒಂದ್ ಎರಡು ತೊಲಿ ಬಂಗಾರ ಅದ ಅಂಬದು.
ಅಂದ್ರೆ ಹೋಗಿ ಏನಾರ ಗಾಡಿ ಮೇಲೆ ಎದ್ರ ಮೇಲೆ ಹೋಗ್ತಾರಂತ ಬಸ್ಸಿಗೆ ಹೋಗ್ತಾರ ಅಮ್ಮ.
ಯಾರಿ ಆಕಿ? ಯಾಕೆ
ಅಲ್ಲಿ
ಯಾಕೆ ಬರ್ಲತ್ತ?
ಯಾಕೆ ಅವ್ರಿಗೆ ಮೆಟ್ಟಾರಂಗೆ ಯಾಕೆ ಹೊಡಿತಿ? ಯಾಕೆ ಹೊಡಿತೀಯ?
ಯಾಕೆ ಬರ್ಲತ್ತ ಆಕಿ?
ಯಾಕೆ ಹೊಡಿತಿ ಹೇಳಕಿ?
ಆಕಿ ಯಾಕೆ ಬರ್ಲತ್ತ?
ಯಾಕೆ ಹೊಡಿತಿ ಹೇಳಂದ.
ಆಕಿ ಯಾಕೆ ಬರ್ಲತ್ತ ಅಮ್ಮ?
ಆಕಿ ಬರ್ಬಾರ್ದು. ಯಾಕೆ ಬರ್ಬಾರ್ದು? ಆವಾಗ ಮಾತಾಡ್ತೀವಿ.
ಕುಣ್ಯಾಗ ಬರ್ತದ ಕುಣಿಬೇಕಲ್ಲ ಅಂತ ಮತ್ತೆ ಮಗನ್ ಮಗನ್ ಲಗ್ನ ಈಗ ಕಾರೇ ಲಗ್ನ ಬಂದ ಒಂದ್ ತಿಂಗಳಾಯ್ತು ನಮ್ಮ ಬಂದ ಮೇಲೆ ಇಲ್ಲ. ಒಂದ್ ತಿಂಗಳಾಯ್ತು ಕಾರಣೇ ಕಟ್ಟಿಲ್ಲ. ಕುಣಾಕ್ ಹೋಗ್ ಬಂದೆ ನಮ್ಮೂರು ಜಾಸ್ತಿ ಆಗ ನಮ್ಮೂರಾಗ ನಾ ಕಂಬಳಿ ಮಾಡ ಮಾಡಿ ಎರಡು ದಿನ ಬರ್ತಾನ.
ನಮ್ ರಾಕೇಶ್ ರೀ, ನಮ್ ನೆಂಟರ ಮನಿಗೆ ಬಂದೇವಲ್ಲ ಇಲ್ಲಿ. ಇಲ್ಲಿ ಬಂದ್ ಒಳಗ್ ಕುಂತ್ರ ನಾಚ್ಕೊಂಡ್ ನಾಚ್ಕೊಂಡ್ ನಾಚ್ಕೊಲತ್ತ. ಇಲ್ಲಿ ನಾಚ್ಕೊಲತ್ತೇನ್ರಿ ಒಳಗ್ ಕೊಡ್ಲಕ್ಕವ.
ಏ ಲಕ್ಷ್ಮಿ ಮಗ ನಾಚ್ಬೇಡ ಕುಡಿ.
ಅದೇ ಇವ್ರ ಮಮ್ಮಿಯರ್ ನಮ್ಮ ಅಕ್ಕನ ದೋಸ್ತಿ. ಅವ್ರ ಹಾಡ ಹಾಡ್ತಾರ ಅವ್ರ ಅನ್ಶ ಮಕ್ಕೋರಿ.
ಆಯ್
ಹಾಕ್ತಿರ್ದು ಹಾಕ್ತಿರ್ದು. ಅಲ್ಲಿ ಇಲ್ಲದ್ರಿ, ಇಲ್ಲಿಂದ ಇಲ್ಲಿಗೆ ಬರ್ಲಕ್ಕೆ ಏನಂದ್ರೆ ಅರ್ಧ ಗಂಟೆ ಐತ್ರಿ ಅವ್ರು. ಅಲ್ಲಿ ನಿಂತ್ಕೋತ ಇಲ್ಲಿ ನಿಂತ್ಕೋತ. ಹೆಣ್ಮಕ್ಳಿಗೆ ಸುಧಾರಿಸೋದು ಭಾಳ ಕಠಿಣ ಕೆಲಸ. ಆನೆ ಬಂದ ಆಮೆ ಬಂದಬ್ಲ ಬರ್ತಾರೆ ಎಲ್ಲರೂ. ಮತ್ತೆ ಬಂದ್ ನೋಡ್ರಿ ನಿಂಬಲ್ಲಿ ರೊಕ್ಕ ಕೊಡಲ್ಲ ಅಂದ್ರೆ ಮುಂಜಾನೆ ಅಳ್ಳತಾನ. ಸರ್ thank you. ನಮ್ಮ ಯೂಟ್ಯೂಬ್ ಚಾನಲ್ ಬರ್ತಾರೆ ನೋಡ್ರಿ. ನಿಮ್ಮ ಹೆಸರು? ಮೊಹಮ್ಮದ್ ಸಾಹೇಬ್. ನಮ್ಮ ಯೂಟ್ಯೂಬ್ ಚಾನಲ್ ಬರ್ತಾರೆ ನೋಡ್ರಿ, Golden loki ಅಂತ. ಸರ್ ರೀಲ್ಸ್ದಾಗ ನೋಡ್ಯಾರಂತ್ರಿ, ಇವಾಗ ನಾ ಮಾತಾಡ್ಲತ್ತಾರ. ಸೊ ಗೈಸ್, ನಾ ಹಿಂಗೆ ನಡೆದಿರಿ ನಮ್ಮ ಊರಿಗೆ. ಹೋಗೋ ಟೈಮ್ನಾಗ ಇದು ನೋಡ್ದ, ಇದು ಎರಿ ಹೊಲ ಅದ ರೀ. ಇದ್ರದ್ದು ರೇಟ್ ಆಲ್ಮೋಸ್ಟ್ ಒಂದು ಕೋಟಿ ಅದನೋ ಎರಡು ಕೋಟಿ ಅದನೋ ಗೊತ್ತಿಲ್ಲ. ಬಟ್ ಇಂಥ ಒಂದು ಫಲವತ್ತಾದ ಭೂಮಿದಾಗ ಗೊಬ್ಬರ ಹಿಂದದ ಹಾಕ್ಯಾರ ನೋಡ್ರಿಕ. ಇಲ್ಲಿ ನೋಡ್ರಿಕ, ಪ್ಲಾಸ್ಟಿಕ್ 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 ಈಗ ಎಲ್ಲದ್ರಲ್ಲಿ ಪ್ಲಾಸ್ಟಿಕ್. ಅಲ್ಲಿ ಸುತ್ತಮುತ್ತ ನೋಡ್ರಿ ಪ್ಲಾಸ್ಟಿಕ್ ಏಕ.
ಇಂಥ ಇಷ್ಟೊಂದು ಮುಗ್ಧ ಜನರ ನಮ್ಮ ಕಡೆ. ಪ್ಲಾಸ್ಟಿಕ್ ಬಗ್ಗೆ ನಾಲೆಜ್ ಇಲ್ರಿ. ಪ್ಲಾಸ್ಟಿಕ್ ಇದು ಕರಗಲೇ ರೀ ಇದ್ರೊಳಗೆ. ಉಲ್ಟಾ ಇದು ಫಲವತ್ತಾಗಿದ್ದಿದ್ದು ಭೂಮಿಗೆ ಏನು ಮಾಡ್ರಿ, ಉಲ್ಟಾ ಗಲೀಜು ಮಾಡಿಟ್ರಿ ಅವ್ರು. ನೋಡ್ಬೋದು ನೀವು, ಹೊಲ ತೊಗೊಂಡ್ ಪೂರ ಪ್ಲಾಸ್ಟಿಕ್ ಹಾಕ್ಯಾರಿ ಅವರು. ಗೊಬ್ಬರ ಅಂತ ತಿಳ್ಕೊಂಡ್ರೆ ಅದಕ್ಕೆ ಅವ್ರು ಕರಗಲ್ಲ ಅಂತ ಗೊತ್ತಿಲ್ಲ ಅವ್ರಿಗೆ, ಸಾಯ್ತನ ಕರಗಲ್ಲ ರೀ ಅದು. ಅವ್ರು ನಿಮಗೇನಾದ್ರೂ ಗೊತ್ತಿದ್ದಿದ್ದು ಅಂತಂದ್ರೆ ರೈತರಿಗೆ ಹೇಳ್ರಿ, ಈ ರೀತಿ ತಿಪ್ಪ್ಯಾಗ ನೀವು ಒಯ್ದು ಈ ರೀತಿ ಕಸ ಪ್ಲಾಸ್ಟಿಕ್ ಹಾಕಿ ನೀವು ಹೊಲ್ದಾಗ ತಂದು ಹಾಕೋದ್ರಿಂದ ಹೊಲ ಫಲವತ್ತತೆ ಆಗಲ್ಲ, ಉಲ್ಟಾ ಹೊಲ ನಾಶ ಆಯ್ತದ, ಬೆಳೆಗಳು ಬೆಳೆಯಲ್ಲ ಉಲ್ಟಾ.
ಇದಕ್ಕೆ ಆಗಿಲ್ಲಲ್ಲ ಥೋಡೆ ದಿನ.
ಇದಕ್ಕೆ ಆಗಿದ್ದಿಲ್ಲ ಬಿಟ್ಟ ಒಣಗಿ ಹೋಗಿತ್ತಲ್ಲ ಗಿಡ.
ಹ್ಞೂ,
ಯಾರೋ ಹೇಳಿದ್ರ ಅದು ಮಳೆ ಹೊಡೆದ್ರ ಆಯ್ತಾವ ಅಂತ ಅದು.
ಮಳೆ ಹೊಡೆದೇನ?
ಮಳೆ ಹೊಡೆದ ಎರಡು ಮೂರು ಮರಿ ಮಳೆ ಹೊಡೀರಿ ಆಯ್ತಾವ ಅಂದ್ರೆ ಆಯ್ತು.
ಇವನಿಗೆ ಒಂದು ಮಳೆ ಹೊಡಿ, ಇವನಿಗೆ ಬಿ ಇವನಿಗೆ ಬಿ ಬೆಳಿತಾವ ನಿಂಬಿಕಾಯಿ.
ಏನದ?
ಇವನಿಗೆ ಒಂದು ಮಳೆ ಹೊಡಿ.
ನನಗೊಂದು ಮಳೆ ಅಂತ ಹೊಡಿ, ಒಂದು ನಿಂಬಿಕೆ ಮಳೆ ನಿಂಬಿಕೆ ಅಂತ ಬೆಳಿತಾ ನನಗೆ ಮೆತ್ತ ಕಡ್ಕೊಂಬಿಟ್ರಿ.
ಇಲ್ಲಿ ಬಿಟ್ಟ ಆಗಲ್ಲ ಅಂದ್ರೆ ಹೊಡಿಬೇಕಂತ.
ಸಣ್ಣ ಸಣ್ಣದು ಮುಗಿನಾಗ ಒಂದು ಹೊಡಿ, ಬಾಯ್ದಾಗ ಉದುರ್ತ ನಿಂಬಿಕಾಯಿ. ಲಗ್ನಕ್ಕೆ ಹೋಗಿದ್ದೇವ್ರಿ, ಲಗ್ನ ಮುಗಿಸ್ಕೊಂಡು ಬಂದೆವು. ನಮ್ಮ ಶಣವದಾರ ಆಮೇಲೆ ಬರ್ತಾರಂತ ಮನೆಗೆ.
ಲಕರ ಉಂಡ್ರೆ ಏನ್ ಲೋಕಿ ಅಲ್ಲಿ ಹತ್ ಕಡೆ ಹೋಗಿ ಉಂಡಿಲ್ಲ.
ಏ ಲಗ್ನ ಇಲ್ಲ, ನಾ ಸುಗೂರ್ ಕ್ವಾಡಿ ಲಗ್ನಕ್ಕೆ ಹೋಗಿದ್ದೆ, ಮುಗಿಸ್ಕೊಂಡು ಬರ್ಲಾ ಹೈರಾಣ ಹೈರಾಣ ಆಯ್ತು ನಮಗೆ. ಇಲ್ಲ ಬಂದು ನೋಡ್ತೇನೆ, ನಾ ಮಿಡಿ ನಿಂಬೆ ಹಣ್ಣು ಕಡ್ಲೆತ. ನಿಂಬೆ ಹಣ್ಣು ಎಷ್ಟಾಗ ಅದಕ್ಕೆ ಗಿಡಕ್ಕ
ಹೀಗೆ ಕಂಡ್ಬಿಡು, ಈಗಾರ ಆಗಿದ್ದಿಲ್ಲ ಈ ಜನ.
ದಿಟ್ಟೆ ಐತಂತಿ ಅಣ್ಣ.
ಹ್ಞೂ, ಬಿಟ್ಟು ಮಾಡು.
ನಿನ್ ತೆರಿ ಮೇಲೆ ಕೂದ್ಲೇಸ್ ಬಂದವ ಅಣ್ಣ.
ಯಾರು ಏನಾರ ಒಂದು
ಇಲ್ಲಿ ನಮ್ಮ
ಏ ನನ್ನ ಕೈ ಹೊತ್ತ ನೋಡ ರಾತ್ರಿ, ಆಮೇಲೆ ಆತು ನೋಡು ರಾತ್ರಿ ಹೋಗೋಣ.
ಏ ಮುಳ್ಳು ಚುಸ್ತಾವ ನೋಡ್ರಿ, ಮುಳ್ಳು ಕತ್ತ ಅಂತ ಚುಸ್ತಿರಲ್ಲ.
ಹಾಂ,
ಮಾರ್ಯಾಗ ಹಂಗೆ ಮಾಡ್ಲತ್ತಿ, ಕ್ವಾಣಗೆ ಮಾಡಿದಪ್ಲೆ
ಯಾಂತ ಅಂತೀರಿ ನೋಡ್ರಿ ನೀವು.
ಪೂರಾ ಒಂದು ಚೀಲ ಆಗ್ಲತ್ತವ್ರಿ ನಿಂಬಿಕಾಯಿ. ಅದಕ್ಕೆ ಎರಡು ಮೂರು ಗಿಡ ಅವರಿ, ಪೂರಾ ಒಂದು ಚೀಲ ನಿಂಬಿಕಾಯಿ
ಎಲ್ಲ ಕಡೆ ಸುಮ್ಕೊಂಡ್ಬಿಟ್ಟ ಮುಳ್ಳವ ಮುಳ್ಳನು.
ಹಿಂಗೆ ಇರ್ತದೆ ನೋಡ್ರಿ. ಸಬರ್ಕ ಫಲ್ ಮೆಟ್ಟ ಅಂತ.
ನಿಂಬಿಕಾಯಿ.
ನಮ್ಮ ಅಣ್ಣವ್ರಿಗೆ ಮಾಲ್ ಹೊಡೆ ಟೈಮ್ನಾಗ ಬೇಕಾಯ್ತು,
ಏ ಹೋಟೆಲ್ಗೆ ಬೇಕಪ್ಪ. ಸಂಡೆ ಹೋತಾರ ಬಿಡು.
ಮಾಲ್ ಹೊಡೆ ಅವು ಸ್ನ್ಯಾಕ್ಸ್ನಾಗ ರೀ ಬೇಕಾಯ್ತು ಸ್ವಲ್ಪ ಹುಳಿ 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 ತಿಲ್ಲಕ್ಕೆ ಅವ್ರಿಗೆ, ಅದಕ್ಕೆ ಕರ್ಕೊಂಡು ಹೋಗ್ಲತ್ತಾರ ಅವ್ರು.
ಮಾಲ್ ಅದಕ್ಕಲ್ಲ ಹೋಟೆಲ್ದಾಗ ಮಂದಿ ತಿಲ್ಲಾಗ್ಬೇಕು.
ಹ್ಞೂ ನಮ್ಮ ಅಣ್ಣವ್ರ ಬಿಸ್ನೆಸ್ ಅದ ರೀ ಬಳ್ಳಾರಿದಾಗ ಒಂದು.
ಹ್ಞೂ,
ನಿಮ್ಮ ಅಣ್ಣ, ನಿಮ್ಮ ಅಂಗಡಿ ಹೆಂಗೆ ಸರಿ ಅಂದ ಅಣ್ಣ?
ಬಳ್ಳಾರಿ ಬಿರಿಯಾನಿ.
Ballari biryani, Ballari biryani tiffins ಅಂದ್ರೆ ಜೆ ಎಸ್ ಡಬ್ಲ್ಯೂ ತೋರಣಗಲ್ದಾಗ ಅದ ನೋಡ್ರಿ. ಅಲ್ಲಿ ಹೋಗಿ ವಿಸಿಟ್ ಮಾಡಿದ್ರಿ ಟೇಸ್ಟ್ ಹೆಂಗದ ಕೆಳಗೆ ಕಮೆಂಟ್ ಮಾಡಿರಿ.
ಇಲ್ಲ, ಫ್ರೀದಾಗ ಎಲ್ಲರೂ ನಿಮ್ಮ ವ್ಯೂವರ್ಸ್.
ಹಾಂ ಹಾಂ ನನ್ನ ವ್ಯೂವರ್ಸ್ದಾಗ ಅವ್ರು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್.
ಏ ಇಲ್ಲ, ಫುಲ್ ಫ್ರೀನೇ ಫಸ್ಟ್.
ಹಾಂ, ಫಸ್ಟ್ ಟೈಮ್ ಫಸ್ಟ್ ಟೈಮ್ ಹೋದ್ರೆ full free. Ballari J S W Toranagal ಇದ್ದಾಗ ಅದ ನೋಡ್ರಿ ಬಳ್ಳಾರಿ ಬಿರಿಯಾನಿ ಅಂತ. ಇವೇ ನಿಂಬೆ ಇರುತ್ತೆ ನೋಡ್ರಿ, ನ್ಯಾಚುರಲ್ ನಿಂಬೆ ಹಣ್ಣು. ಪೂರ ಗೊಬ್ಬರ ಎಲ್ಲ ಏನೂ ಹಾಕಿಲ್ಲ ಅದಕ್ಕೆ.
ಸರಿ ಸರಿ, ಪರ್ಗಳು ಅಷ್ಟೇ ಇದೆ.
ಮನಿ ಗಿಡ ಅವರಿ ಇವು, ಇಲ್ಲೇ ನ್ಯಾಚುರಲ್ ಆಗಿ ಬೆಳೆದಿದೆ. ಚಲೋ, ಇಷ್ಟು ಜನ ನಿಂಬೆ ಹಣ್ಣು ಎರಡು ಗಿಡಕ್ಕೆ, ಎರಡು ಗಿಡಕ್ಕೆಲ್ಲ ಮೇವು, ಎರಡು ಗಿಡಕ್ಕೆ ಎರಡು ಚೀಲ ನಿಂಬೆ ಹಣ್ಣು. ರೇಟ್ ಏನಿಲ್ಲ ಅಂದ್ರೆ ಒಂದು ಚ ಪಾಂಚ್ ರೂಪಾಯಿ ಅದಾವ ನಿಂಬೆಕಾಯಿ ಇವು. ಹಾಂ, ಹೆಚ್ಚಿಗೆವ. ಇಷ್ಟು ನಿಂಬಿಕೆ ಬಂದವ್ರಿ ನಮ್ಮ ದೊಡ್ಡ ನಾ ಒಂದು ಚೀಲ. ನೇಮ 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 ನೇಮ.
ಇವೆಲ್ಲ ನಮ್ಮ ಅಣ್ಣಂದು ಬಿರಿಯಾನಿ, ಬಳ್ಳಾರಿ ಬಿರಿಯಾನಿ ಹೋಟ್ಲ್ ನಡ್ದ ನೋಡ್ರಿ, ನ್ಯಾಚುರಲ್ ನಿಂಬೆ ಹಣ್ಣು.
ಹೆಂಗ ನೋಡು.
ಸೊ ಗೈಸ್, ವಾಯು ವಿಹಾರಕ್ಕೆ ಬಂದಿದ್ದು ಅಷ್ಟೇ, ಇವತ್ತು ಮಾಡಿದ್ದು ಇಷ್ಟೇ. If you like my video, please share, subscribe, press the bell icon to see my next video. Next video will be dhamaka. Be in touch with me, guys.